ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Suddi Loka. Suddi Loka ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಗರ್ಭಿಣಿಯರು ಪಾನಿಪುರಿ ತಿನ್ನಬಹುದೇ ಏನಂತಾರೆ ಡಾಕ್ಟ್ರು ಕೇಳೋಣ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೇನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಈ ವಿಡಿಯೋನ ಪ್ರೆಗ್ನೆನ್ಸಿ ವುಮೆನ್ಸ್ ಅಂದರೆ ಗರ್ಭಿಣಿಯರಿಗೆ ವಿಡಿಯೋನ ಶೇರ್ ಮಾಡಿ ಮಾಹಿತಿನ ತಿಳಿಸ್ಕೊಡಿ. ಇವತ್ತಿನ ವಿಷಯದಲ್ಲಿ ಅತ್ಯಂತ ಪ್ರಮುಖವಾದ ವಿಷಯವಾಗಿ ಪಾನಿಪುರಿ ತಿನ್ನಬಹುದೇ, ಗರ್ಭಿಣಿಯರಿಗೆ ಯಾವೆಲ್ಲ ರೀತಿಯ ಅನುಭವವೂ ಆಗಲಿದೆ, ಇದು ಒಳ್ಳೆಯದ ಕೆಟ್ಟಯದ ಎಂಬುದನ್ನು ತಿಳಿಯೋಣ. ಪಾನಿಪುರಿ ಎಂದರೆ ಕಣ್ಮುಂದೆ ಬರೋದೇ ರಸ್ತೆ ಬದಿಯ ಪಾನೀಯ ಮಾರಾಟಗಾರರು. ಇದು ತಿನ್ನಲು ರುಚಿಯಾಗಿದ್ದರೂ ಅದು ಗರ್ಭಿಣಿಯರಿಗೆ ಒಳ್ಳೆಯದು ಕೆಟ್ಟದು ಎನ್ನುವುದು ವೈದ್ಯರಲ್ಲೇ ತಿಳಿಯೋಣ. ಗರ್ಭಿಣಿ ಮಹಿಳೆಯರಿಗೆ ನಾನಾ ರೀತಿಯ ಬಯಕೆಗಳಿರಲಿದೆ. ಅದರಲ್ಲಿ ತಿನ್ನುವ ವಿಷಯದಲ್ಲಿ ನಾನಾ ರೀತಿಯ ತಿನಿಸು ತಿನ್ನಬೇಕೆಂದರೆ ಆಸೆ. ಕೆಲವೊಂದು ಚಾಟ್ಸ್ ತಿನ್ನುವ ಬಯಕೆಯನ್ನು ಇವರು ಇಟ್ಟುಕೊಂಡಿರಲಿದ್ದಾರೆ. ಅದರಲ್ಲೂ ಪಾನಿಪುರಿ ತಿನ್ನುವ ಬಯಕೆ ಇರುತ್ತದೆ. ಹಾಗಿರುವಾಗ ಬೀದಿ ಬದಿಯಲ್ಲಿ ಮಾರಾಟ ಮಾಡುವ ಯಾವ್ಯಾವುದೋ ಮಸಾಲೆ ನೀರನ್ನು ಬಳಸಿ ತಯಾರಿ ಮಾಡಲಾಗುವ ಪಾನಿಪುರಿಯನ್ನು ಗರ್ಭಿಣಿಯರು ಗರ್ಭಾವಸ್ಥೆಯಲ್ಲಿ ತಿನ್ನಬಹುದೇ ಎಂಬುದರ ಗೊಂದಲ ಹಲವರಲ್ಲಿದೆ. ಇದರ ಬಗ್ಗೆ ಕ್ಲೌಡ್ ನೈನ್ ಆಸ್ಪತ್ರೆಗಳ ಸ್ತ್ರೀರೋಗ ವಿಭಾಗದ ಹಿರಿಯ ಸಲಹೆಗಾರ್ತಿ ಏನೆಂದು ತಿಳಿಯೋಣ. ಮೊದಲಿಗೆ ನಾವು ನೋಡೋಣ, ಮನೆಯ ಆಹಾರದ ಬಗ್ಗೆ ಗರ್ಭಿಣಿಯರು ಹೆಚ್ಚಿನ ಗಮನ ನೀಡಬೇಕೆಂದು ತಿಳಿಸಿದ್ದಾರೆ. ಕೆಲವೊಮ್ಮೆ ಹೊರಗಿನ ಆಹಾರವು ಗರ್ಭಾವಸ್ಥೆಯಲ್ಲಿ ತಾಯಿ ಹಾಗೂ ಮಗುವಿನ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರಬಹುದು. ಅದಕ್ಕಾಗಿ ಆದಷ್ಟು ಮನೆಯಲ್ಲೇ ತಯಾರಿಸಿದ ಆಹಾರವನ್ನು ಸೇವಿಸುವ ಬಗ್ಗೆ ಸಲಹೆ ನೀಡಲಿದ್ದಾರೆ. ಪಾನಿಪುರಿ ವಿಷಯದಲ್ಲೂ ಅಷ್ಟೇ, ಗರ್ಭಿಣಿಯರಿಗೆ ಪಾನಿಪುರಿ ತಿನ್ನುವ ಬಯಕೆಯಾದರೆ ಮನೆಯಲ್ಲೇ ಪಾನಿಪುರಿ ತಯಾರಿಸಿ ತಿನ್ನುವಂತೆ ಸಲಹೆ ನೀಡುತ್ತಾರೆ. ಅದಕ್ಕಾಗಿ ಪಾಕವಿಧಾನವನ್ನು ಹಂಚಿಕೊಂಡಿದ್ದಾರೆ. ಇನ್ನು ಎರಡನೇದಾಗಿ, ಗರ್ಭಾವಸ್ಥೆಯಲ್ಲಿ ಹೊರಗೆ ಪಾನಿಪುರಿ ತಿನ್ನುವುದು ಸುರಕ್ಷಿತವೇ? ವೈದ್ಯರ ಪ್ರಕಾರ ಗರ್ಭಾವಸ್ಥೆಯಲ್ಲಿ ರೋಗ ನಿರೋಧಕ ಶಕ್ತಿ ಸ್ವಲ್ಪ ದುರ್ಬಲಗೊಂಡಿರುತ್ತದೆ. ಇದರಿಂದಾಗಿ ತಾಯಿ ಮತ್ತು ಮಗುವಿಗೆ ಸೋಂಕು ತಗುಲುವ ಸಾಧ್ಯತೆ ಹೆಚ್ಚು. ಬೀದಿ ಆಹಾರದಲ್ಲಿ ಪಾನಿಪುರಿ ಮತ್ತು ಅದರ ಚಾಟ್ಸ್ನಂತಹ ತೆರಳಿ ನೀವು ಅಲ್ಲಿ ಸ್ಥಳದಲ್ಲಿ ತಿನ್ನುವುದು ಉತ್ತಮವಲ್ಲ. ಇದು ಗುಣಮಟ್ಟ ಉತ್ತಮವಾಗಿರುತ್ತದೆ ಎನ್ನುವುದು ಕಷ್ಟವಾಗಿರಲಿದೆ. ಗರ್ಭಿಣಿಯರು ಆಹಾರ ಸೇವಿಸುವಾಗ ತಮ್ಮ ಸುತ್ತಮುತ್ತಲಿನ ಶುಚಿತ್ವವನ್ನು ಸಹ ಕಾಳಜಿ ವಹಿಸಬೇಕು. ಇದರಿಂದಾಗಿ ಗರ್ಭಿಣಿ ಮಹಿಳೆ ಅನಾರೋಗ್ಯಕ್ಕೆ ಒಳಗಾಗುವ ಅಪಾಯವಿರುತ್ತದೆ.
ಪಾನಿಪುರಿಗೆ ಬಳಸುವ ನೀರು, ಆಲೂಗಡ್ಡೆ, ಮಸಾಲೆಗಳು, ಚಟ್ನಿ ಸೇವನೆ ಸೋಂಕಿಗೆ ಕಾರಣವಾಗಬಹುದು ಎಂದು ವೈದ್ಯರು ತಿಳಿಸಲಿದ್ದಾರೆ. ಇನ್ನು ಗರ್ಭಿಣಿ ಮಹಿಳೆಯರು ಗಮನಿಸಬೇಕಾದ ವಿಷಯವೇನೆಂದರೆ ನಿರ್ಜಲೀಕರಣ ಹಾಗೂ ನೀರಿನ ಧಾರಣೆ. ಹೊರಗಿನ ಆಹಾರ ತಿಂದು ಗರ್ಭಿಣಿ ಹೊಟ್ಟೆಯನ್ನು ಸಮಸ್ಯೆ ಉಂಟಾದರೆ ಅವಳು ಪದೇ ಪದೇ ವಾಂತಿ ಮತ್ತು ಅತಿಸರಣೆ ಹೊಂದಿರಬಹುದು. ಇದು ದೇಹದಲ್ಲಿನ ನಿರ್ಜಲೀಕರಣಕ್ಕೆ ಕಾರಣವಾಗಬಹುದು. ಇದು ಗರ್ಭಾವಸ್ಥೆಯಲ್ಲಿ ಮಹಿಳೆ ಮತ್ತು ಮಗುವಿಗೆ ಅಪಾಯಕಾರಿಯಾಗಿರಲಿದೆ. ಗರ್ಭಿಣಿಯರು ನಿರಂತರವಾಗಿ ಚಾಟ್ಸ್ಗಳನ್ನು ತಿನ್ನುತ್ತಿದ್ದರೆ ಹೆಚ್ಚುವರಿ ಉಪ್ಪಿನಿಂದಾಗಿ ಕಣ ಕಣದಲ್ಲೂ ಅಥವಾ ಪದ ಪಾದಗಳಲ್ಲಿ ಊತದಂತಹ ಸಮಸ್ಯೆಗಳನ್ನು ಉಂಟು ಮಾಡಿಕೊಳ್ಳಲಿದ್ದೀರಿ. ಹಾಗಾಗಿ ನೀವು ಹೊರಗಿನ ಚಾಟ್ಸ್ಗಳನ್ನು ಸೇವನೆ ಮಾಡುವುದು ಉತ್ತಮವಲ್ಲ. ಇದರಿಂದಾಗಿ ಅಪಾಯವೇ ಉಂಟಾಗಲಿದೆ ಎಂದು ತಿಳಿಸುತ್ತಾರೆ. ಇನ್ನು ವೈದ್ಯರು ನೀಡುವಂಥ ಮುಂದಿನ ಸಲಹೆ ಬಗ್ಗೆ ತಿಳಿಯೋಣ. ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ಈ ವಿಡಿಯೋನ ಗರ್ಭಿಣಿ ಮಹಿಳೆಯರಿಗೆ ಶೇರ್ ಮಾಡಿ. ಮುಂದಿನ ಸಲಹೆಯಾಗಿ ನೀವು ಹೊಟ್ಟೆಯ ಸಮಸ್ಯೆಯನ್ನು ಅನುಭವಿಸಲಿದ್ದೀರಿ. ಪಾನಿಪುರಿಗೆ ಬಳಸುವಂಥ ನೀರು ಶುದ್ಧವಾಗಿಲ್ಲದಿದ್ದರೆ ಅಥವಾ ಫಿಲ್ಟರ್ ಮಾಡದಿದ್ದರೆ ಬ್ಯಾಕ್ಟೀರಿಯಾ ಅಥವಾ ವೈರಸ್ ಸೋಂಕಿನ ಅಪಾಯ ಕಾಡಬಹುದು. ಇದು ವಾಂತಿ, ಭೇದಿ, ಜ್ವರ ಮತ್ತು ದೌರ್ಬಲ್ಯದಂಥ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಇದು ಗರ್ಭಿಣಿ ಮಹಿಳೆಯರಿಗೆ ಒಳ್ಳೆಯದಲ್ಲ, ಅಪಾಯಕಾರಿ ಎಂದು ತಿಳಿಸುತ್ತಾರೆ. ಮುಂದಿನ ವಿಷಯವಾಗಿ ಎದೆ ಉರಿ. ಪಾನಿಪುರಿಗೆ ಬಳಸುವಂಥ ಚಾಟ್ ಮತ್ತು ಚಟ್ನಿ ಇನ್ನು ಇನ್ನಿತರ ಮಸಾಲೆ ಪದಾರ್ಥಗಳಿಂದ ನೀವು ಆಮ್ಲೀಯತೆ ಮತ್ತು ಎದೆ ಉರಿಯಂತಹ ಸಮಸ್ಯೆಗಳನ್ನು ಉಂಟು ಮಾಡಿಕೊಳ್ಳಲಿದ್ದೀರಿ. ಗರ್ಭಾವಸ್ಥೆಯಲ್ಲಿ ಆಮ್ಲೀಯದಂಥ ಸಮಸ್ಯೆಗಳನ್ನು ಮುಂದುವರೆದರೆ ತುಂಬ ಕಷ್ಟಕರವಾಗಿರಲಿದೆ. ಇದರಿಂದಾಗಿ ಮಗು ಮತ್ತು ತಾಯಿಗೂ ಅಪಾಯವು ಉಂಟಾಗಲಿದೆ ಎಂದು ತಿಳಿಸುತ್ತಾರೆ. ಅದರಿಂದಾಗಿ ನೀವು ನಿಮ್ಮ ಮನೆಯಲ್ಲೇ ಚಾಟ್ಸ್ ತಯಾರಿಸಿ ಸೇವನೆ ಮಾಡುವುದು ಉತ್ತಮ. ಅದರಲ್ಲೂ ಸ್ವಲ್ಪ ಪ್ರಮಾಣದ ಚಾಟ್ಸ್ ಮತ್ತು ಮಸಾಲೆಯನ್ನು ಬಳಸುವುದು ಉತ್ತಮವಾಗಿರಲಿದೆ ಎಂದು ತಿಳಿಸುತ್ತಾರೆ. ಇನ್ನು ಪ್ರಮುಖವಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾದ ವಿಷಯವೆಂದರೆ ಮಗುವಿನ ಬೆಳವಣಿಗೆಯ ಮೇಲೆ ಈ ಪಾನಿಪುರಿ ಮತ್ತು ಚಾಟ್ಸ್ ವಿಷಯವು ಅತ್ಯಂತ ಹೆಚ್ಚಿನ ಪರಿಣಾಮವನ್ನು ಬೀರಲಿದೆ. ಇದು ಅಪಾಯಕಾರಿ ಎಂದು ಕೂಡ ಇಲ್ಲಿ ತಿಳಿಸುತ್ತಾರೆ. ಗರ್ಭಾವಸ್ಥೆಯಲ್ಲಿ ಮಹಿಳೆ ಪದೇ ಪದೇ ಸೋಂಕುಗಳಿಂದ ಬಳಲುತ್ತಿದ್ದರೆ ಅಥವಾ ಪೌಷ್ಟಿಕಾಂಶದ ಕೊರತೆಯಿಂದ ಬಳಲುತ್ತಿದ್ದರೆ ಅದು ಭ್ರೂಣದ ಬೆಳವಣಿಗೆ ಮೇಲೆ ಪರಿಣಾಮವನ್ನು ಬೀರಲಿದೆ. ಹಾಗಾಗಿ ಉತ್ತಮ ಆಹಾರವನ್ನು ಸೇವಿಸುವುದು ಒಳ್ಳೆಯದು. ಹಣ್ಣು, ಹಂಪಲು ಮತ್ತು ಮನೆಯ ಆಹಾರವನ್ನು ಸೇವಿಸುವುದರಿಂದಾಗಿ ಮಗು ಮತ್ತು ತಾಯಿಯ ಬೆಳವಣಿಗೆಗೆ ಉತ್ತಮವಾಗಿರಲಿದೆ. ಹಾಗೆ ಆರೋಗ್ಯಕರ ಮಗುವನ್ನು ನೀವು ಪಡೆಯಬಹುದು ಎಂದು ತಿಳಿಸುತ್ತಾರೆ. ಇನ್ನು ಗರ್ಭಿಣಿ ಮಹಿಳೆಯರು ಹೊರಗೆ ಪಾನಿಪುರಿ ತಿನ್ನುವಾಗ ಯಾವ ವಿಷಯವನ್ನು ಗಮನದಲ್ಲಿ ಇಟ್ಟುಕೊಳ್ಳಬೇಕು?
ಹಾಗೆ ಇದನ್ನು ಯಾವ ಸಮಯದಲ್ಲಿ ಎಷ್ಟು ಬಾರಿ ತಿನ್ನಬಹುದು, ಅದರಲ್ಲೂ ಎಷ್ಟು ಎಚ್ಚರಿಕೆಯನ್ನು ವಹಿಸಬೇಕು ಎಂದು ವೈದ್ಯರು ನಿಮಗೆ ಸಲಹೆಯನ್ನು ನೀಡುತ್ತಾರೆ. ಅದನ್ನು ತಿಳಿಯೋಣ. ಅದಕ್ಕಿಂತ ಮುಂಚೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಳೆಗಾಲದಲ್ಲಿ ಹೊರಗೆ ಪಾನಿಪುರಿ ಅಥವಾ ನೀರಿಗೆ ಸಂಬಂಧಿಸಿದಂಥ ಆಹಾರವನ್ನು ತಿನ್ನುವುದನ್ನು ತಪ್ಪಿಸುವುದು ಉತ್ತಮ ಎಂದು ತಜ್ಞರು ತಿಳಿಸುತ್ತಾರೆ. ಒಂದು ವೇಳೆ ನಿಮಗೆ ಚಾಟ್ಸ್ ತಿನ್ನುವ ಹಂಬಲವಿದ್ದರೆ ಸಂಪೂರ್ಣವಾಗಿ ಸ್ವಚ್ಛವಾದ ಮತ್ತು ವಿಶ್ವಾಸಾರ್ಹ ಸ್ಥಳದಿಂದ ಮಾತ್ರವೇ ಸೇವಿಸಿ. ಹುಳಿ ನೀರು ಹಾಗೂ ಹೆಚ್ಚು ಖಾರವಾದ ಚಟ್ನಿಯನ್ನು ತಪ್ಪಿಸುವುದು ಉತ್ತಮ. ವಿಶೇಷವಾಗಿ ನಿಮಗೆ ಈಗಾಗಲೇ ಆಮ್ಲೀಯತೆ ಸಮಸ್ಯೆ ಇದ್ದರೆ ಅಂಗಡಿಯಲ್ಲ ಎಲ್ಲವನ್ನು ತಾಜಾವಾಗಿ ತಯಾರಿಸುವಂತೆ ಗಮನಿಸಿ. ಆಮ್ಲೀಯತೆ ಹೆಚ್ಚಾದರೆ ಹಸಿರು ಚಟ್ನಿ ಅಥವಾ ಹೆಚ್ಚು ಮಸಾಲೆಗಳನ್ನು ಸೇವಿಸುವುದರಿಂದಾಗಿ ನೀವು ಅನೇಕ ರೀತಿಯ ತೊಂದರೆಗಳನ್ನು ಅನುಭವಿಸಲಿದ್ದೀರಿ. ಹಾಗಾಗಿ ನೀವು ನಿಮ್ಮ ಆಹಾರ ಕ್ರಮದ ಮೇಲೆ ಹೆಚ್ಚಿನ ಗಮನವಿಡಬೇಕೆಂದು ತಿಳಿಸುತ್ತಾರೆ. ವೈದ್ಯರ ಪ್ರಕಾರ ನೀವು ಹೊರಗಡೆ ಮಸಾಲ ಪದಾರ್ಥಗಳನ್ನು, ಚಾಟ್ಸ್ಗಳನ್ನು ಸೇವಿಸುವುದು ಉತ್ತಮವಲ್ಲ. ಸೇವಿಸಿದರೂ ಕೂಡ ಉತ್ತಮ ಸ್ಥಳದಲ್ಲಿ, ಸ್ವಚ್ಛತೆ ಕಾಪಾಡಿಕೊಳ್ಳುವ ಸ್ಥಳದಲ್ಲಿ ನೀವು ಇಂತಹ ಚಾಟ್ಸ್ಗಳನ್ನು ಸೇವಿಸುವುದು ಒಳ್ಳೆಯದು. ಅದರಲ್ಲೂ ನಿಯಮಿತವಾಗಿರಲಿ ಎಂದು ತಿಳಿಸುತ್ತಾರೆ. ಒಟ್ಟಾರೆ ಈ ವಿಷಯದಲ್ಲಿ ನೀವು ಎಚ್ಚರಿಕೆಯಿಂದ ಇರುವುದೇ ಉತ್ತಮ. ಅದರಲ್ಲೂ ಈ ಕಾಲದಲ್ಲಿ ಮಕ್ಕಳಿಲ್ಲದೆ ಎಷ್ಟೋ ತಂದೆ ತಾಯಿ ಬಳಲುತ್ತಾರೆ. ಹಾಗಾಗಿ ಗರ್ಭಿಣಿ ಮಹಿಳೆಯರು ಎಚ್ಚರಿಕೆ ವಹಿಸಿ, ಹಾಗೆ ನಿಮ್ಮ ಮಗುವಿನ ಬೆಳವಣಿಗೆಗಾಗಿ ಉತ್ತಮ ಆಹಾರವನ್ನು ಸೇವಿಸುವುದು ಒಳ್ಳೆಯದು. ಇದರಿಂದಾಗಿ ನೀವು ನಿಮ್ಮ ಮಗುವಿನ ಆರೋಗ್ಯ ಮತ್ತು ನಿಮ್ಮ ಆರೋಗ್ಯವನ್ನು ಉತ್ತಮಗೊಳಿಸಿಕೊಳ್ಳಬಹುದು. ಇದಾದ ನಂತರ, ಅಂದರೆ ಮಗುವಿನ ಗರ್ಭಧಾರಣೆಯ ನಂತರ ನೀವು ನಿಮ್ಮ ಆಹಾರ ಪದ್ಧತಿಯನ್ನು ಯಾವ ರೀತಿಯಲ್ಲಾದರೂ ಇರಿಸಿಕೊಳ್ಳಿ. ಆದರೆ ಗರ್ಭಾವಸ್ಥೆಯಲ್ಲಿ ಉತ್ತಮ ರೀತಿಯ ಆಹಾರವನ್ನು ಸೇವಿಸಿ, ಮಗುವಿನ ಆರೋಗ್ಯಕ್ಕಾಗಿ ಒಂದಿಷ್ಟು ಶ್ರಮ ವಹಿಸಿ ಎಂದು ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಜೊತೆಗೆ ಮುಂದಿನ ಯಾವ ವಿಷಯದ ಬಗ್ಗೆ ನೀವು ತಿಳ್ಕೋಬೇಕು ಅಂದ್ಕೊಂಡಿರ್ತೀರಾ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.